ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ಏನಂದರೆ, ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಫೆಬ್ರವರಿ ತಿಂಗಳಲ್ಲಿ ಯಾವ ದಿನದಂದು ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅನ್ನೋದನ್ನ ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಅದರ ಜೊತೆಗೆ ಸೊ ಇವತ್ತು ಬಜೆಟ್ ಮಂಡನೆ ಕೂಡ ನಡೀತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಬಜೆಟ್ ಮಂಡನೆ ಕೂಡ ಆಯಿತು. ಸೊ ಅದರಲ್ಲಿ ಯಾವ ಯಾವ ವಸ್ತುಗಳ ಬೆಲೆ ಏರಿಕೆ ಆಗಿದೆ ಹಾಗೆ ಕಡಿಮೆ ಆಗಿದೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಬರುವಂತಹ ಏನು ಉಚಿತ 2000ದ ಜೊತೆಗೆ 2500 ಕೂಡ ಪ್ರತಿಯೊಬ್ಬರಿಗೂ ಕೂಡ ಸಿಗತ್ತೆ ಮಹಿಳೆಯರಿಗೆ. ಅದ್ರ ಬಗ್ಗೆ ಕೂಡ ಸ್ಪಷ್ಟನೆಯನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದರೆ ಉಚಿತ ಗೃಹಲಕ್ಷ್ಮಿ ಯೋಜನೆ. ಉಚಿತ ಗೃಹಲಕ್ಷ್ಮಿ ಯೋಜನೆ ಬಹಳ ದೊಡ್ಡ ಯೋಜನೆ, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೆ. ಈ ಯೋಜನೆ ಅಡಿಯಲ್ಲಿ ಸಾಕಷ್ಟು ಜನ ಮಹಿಳೆಯರು ಉಪಯೋಗವನ್ನ ಪಡ್ಕೊತಾ ಇದ್ದಾರೆ. ಪ್ರತಿ ತಿಂಗಳು ಬರುವಂತಹ 2000ದಿಂದ ಕೆಲವರು ಹೇಳ್ತಾರೆ ನಮಗೆ 2000ದಿಂದ ಏನು ಉಪಯೋಗ ಆಗಿಲ್ಲ ಅಂತ. ಬಟ್ 99% ಜನ ಮಹಿಳೆಯರಿಗೆ ಉಚಿತ 2000 ಹಣದಿಂದ ತುಂಬಾನೇ ಉಪಯೋಗ ಆಗಿದೆ. ಈಗಾಗಲೇ 30,000ದಷ್ಟು ಹಣವನ್ನ ಮಹಿಳೆಯರು ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ 16ನೇ ಕಂತಿನ ಹಣ ಹಾಕೋದು ವಿಳಂಬ ಆಯ್ತು ಅಂತಾನೆ ಹೇಳ್ಬೋದು. ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ ಅಂದ್ರು, ಡಿಸೆಂಬರ್ ತಿಂಗಳು ಕೂಡ ಮುಗ್ದೋಯ್ತು. ಜನವರಿ ಬರುತ್ತೆ ಅಂದ್ರು, ಜನವರಿ ಕೂಡ ಮುಗ್ದೋಯ್ತು. ಸಂಕ್ರಾಂತಿ ಹಬ್ಬದ ದಿನದಂದು ಬರುತ್ತೆ ಅಂತ ಹೇಳಿದ್ರು. ಸಂಕ್ರಾಂತಿ ಹಬ್ಬ ಮುಗ್ದು 15 ಡೇಸ್ ಆಯ್ತು. ಇವತ್ತಿಂದ ಫೆಬ್ರವರಿ 1ನೇ ತಾರೀಕು ಕೂಡ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಇನ್ನು 16ನೇ ಕಂತಿನ ಹಣವನ್ನೇ ಹಾಕೋದು ಲೇಟ್ ಆದ್ರೆ 17ನೇ ಕಂತಿನ ಹಣ ಹಾಕೋದು ಕೂಡ ತುಂಬಾನೇ ಲೇಟ್ ಆಗತ್ತೆ ಅನ್ನೋದು ಜನರ ಅಭಿಪ್ರಾಯ. ಹೌದು, ಆದ್ರೆ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಸೊ ಇದೇ ಸೋಮವಾರದಿಂದ ಮಹಿಳೆಯರ ಖಾತೆಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಸೊ ಎಲ್ಲಾ ಮಹಿಳೆಯರ ಖಾತೆಗೂ ಒಟ್ಟಿಗೆ 2016 ಮಾತ್ರ ಅಲ್ಲ, 17ನೇ ಕಂತಿನ ಹಣ ಕೂಡ ಸಿಗತ್ತೆ. 2000 ಪ್ಲಸ್ 2000 ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ 4000 ಎರಡು ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇದು ಪ್ರತಿಯೊಬ್ಬರ ಮಹಿಳೆಯರಿಗೂ ಕೂಡ ಸಿಗತ್ತೆ. ತುಂಬಾ ಜನ ಹೇಳ್ತೀರಾ ನಮ್ಗೆ 15ನೇ ಕಂತಿನ ಹಣ ಸಿಕ್ಕಿಲ್ಲ ಅಂತ. ಸಿಗದೇ ಇರೋರು ಯೋಚನೆ ಮಾಡಬೇಡಿ. ನಿಮಗೆ ಯಾರಿಗೆಲ್ಲ ಪೆಂಡಿಂಗ್ ಇರುತ್ತೆ ನೋಡಿ, ಅದನ್ನ ಹಾಕ್ಬಿಟ್ಟೆ 16 ಮತ್ತು 17ನೇ ಕಂತಿನ ಹಣವನ್ನ ಜಮಾ ಮಾಡೋದು. ಆದ್ರೆ ಇನ್ನೊಂದು ಕ್ಲಾರಿಟಿ ಕೊಡ್ತೀನಿ ನಿಮಗೆ, ಒಂದೇ ದಿನ 4000 ಜಮಾ ಆಗೋದಿಲ್ಲ. 2000 ಇವತ್ತು ಜಮಾ ಆದ್ರೆ ಇನ್ನೊಂದು 2 ಡೇಸ್ ಬಿಟ್ಟು ಮತ್ತೆ 2000 ಜಮಾ ಆಗುತ್ತೆ. ಆದ್ರೆ ನಿಮಗೆ 2000 ಹಣ ಏನು ಒಟ್ಟಿಗೆ ಬರೋದಿಲ್ಲ, 2-2 ಸಾವಿರ. ಅದೇ ಇವತ್ತು ಒಂದು 2000 ಬಂದ್ರೆ ಇನ್ನೊಂದು 2 ಡೇಸ್ ಬಿಟ್ಟು ಮತ್ತೆ 2000 ಬರುತ್ತೆ. ಒಟ್ಟಾರೆಯಾಗಿ 4000 ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ಜಮಾ ಮಾಡಿದ್ದಾರೆ. ಹಾಗೆ ಯುವ ನಿಧಿ ಯೋಜನೆ ಹಣವನ್ನು ಕೂಡ ಜಮಾ ಮಾಡಿದ್ದಾರೆ. ಹಾಗೇನೆ ನೀವು ನೋಡ್ತಾ ಇರ್ಬೋದು, ಪೆನ್ಷನ್ ಮನೆಯಲ್ಲಿ ಹಿರಿಯರಿದ್ರೆ ಪೆನ್ಷನ್ ತಗೊಂತಾ ಇದ್ರಲ್ಲ, ಆದ್ರೂ ಕೂಡ ಜಮಾ ಆಗಿದೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೂಡ ಇದೇ ಸೋಮವಾರದಿಂದ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬಾ ಜನಕ್ಕೆ ಬೇಜಾರಾಗುತ್ತೆ, ನಾಳೆ ಬರುತ್ತೆ ನಾಡ್ದು ಬರುತ್ತೆ ಅಂತ ಹೇಳ್ತಾ ಇದ್ದೀರಾ ಅಂತ. ಖಂಡಿತ ಡೆಫಿನೆಟ್ಲಿ ಬರುತ್ತೆ. ಯೋಜನೆಗಳನ್ನಂತೂ ಖಂಡಿತವಾಗ್ಲೂ 100% ಕ್ಯಾನ್ಸಲ್ ಮಾಡೋದಿಲ್ಲ. ಸೊ ಮುಂದಿನ ದಿನಗಳಲ್ಲೂ ಕೂಡ ಈ ಯೋಜನೆಗಳು ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ. ಇನ್ನು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಇವತ್ತು ಬಜೆಟ್ ಮಂಡನೆ ನಡೀತಾ ಇದೆ. ಬಜೆಟ್ ಮಂಡನೆಯಲ್ಲಿ ಸಾಕಷ್ಟು ವಿಚಾರಗಳ ಬೆಲೆ ಏರಿಕೆಯಾಗಿದೆ, ಸಾಕಷ್ಟು ಬೆಲೆ ವಿಚಾರಗಳು ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ವಿದೇಶಿ ಬಟ್ಟೆಗಳಾಗಿರ್ಬೋದು, ಬ್ರ್ಯಾಂಡೆಡ್ ಬಟ್ಟೆಗಳು ಬೆಲೆ ಇಳಿಕೆ ಆಗಿದೆ, ಹಾಗೆಯೇ ಗ್ಯಾಸ್ ಬೆಲೆ ಇಳಿಕೆ ಆಗಿದೆ. ಸೊ ಈ ರೀತಿ ಸಾಕಷ್ಟು ವಸ್ತುಗಳ ಬೆಲೆ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಕೆಲವೊಂದು ವಿಚಾರಗಳು ಏರಿಕೆ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಯಾವ ಬಜೆಟ್ ಮಂಡನೆಯಲ್ಲಿ ಯಾವ ವಸ್ತುಗಳ ಬೆಲೆ ಇಳಿಕೆ ಆಗಿರೋದು ನಿಮಗೆ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದರೆ ಜನರಿಗೆ ಕೆಲವೊಂದಿಷ್ಟು ವಸ್ತುಗಳ ಬೆಲೆ ಇಳಿಕೆ ಆದರೆ ಹೆಲ್ಪ್ಫುಲ್ ಕೂಡ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಬಂಗಾರ ಬೆಲೆ ಅಂತೂ ತುಂಬಾನೇ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಗೊತ್ತಿದೆ. ಯಾಕಂದರೆ ಪ್ರತಿಯೊಬ್ಬರು ಒಂದು ಮದುವೆ ಮಾಡಬೇಕು ಅಂದ್ರೆ ಹುಡುಗನ ಮದುವೆ ಮಾಡಲಿ, ಹುಡುಗಿ ಮದುವೆ ಮಾಡಲಿ, ಬಂಗಾರ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಅಲ್ಲಿನೇ ಇಲ್ಲಿ ಯಾರು ಹುಡುಗ ಕೇಳ್ತಾರೋ ಹುಡುಗಿ ಕೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಪ್ರೆಸ್ಟೀಜ್ ಮೂಲಕನಾದ್ರೂ ಜನರು ಬಂಗಾರವನ್ನ ಹಾಕೇ ಹಾಕ್ತಾರೆ. 1 kg 10 kg ಹಾಕ್ತಾರೆ ಅಂತ ನಾನು ಹೇಳಲ್ಲ, ಒಂದು ಏನೋ ಅವರ ಕೈಯಲ್ಲಾದಷ್ಟು ಬಂಗಾರವನ್ನ ಅವರು ಮಾಡೇ ಮಾಡ್ತಾರೆ. ಎಂಥ ಬಡವರಾದ್ರೂ ಕೂಡ ಮಕ್ಕಳಿಗೋಸ್ಕರ, ಆ ಕಷ್ಟ ಆದ್ರೂ ಕೂಡ ಮಕ್ಕಳಿಗೋಸ್ಕರ ಬಂಗಾರವನ್ನ ಖರೀದಿ ಮಾಡೋರು, ಬಂಗಾರವನ್ನ ಎಲ್ಲರೂ ಕೂಡ ಧರಿಸಿರ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇವತ್ತಿನ ಬಂಗಾರದ ರೇಟ್ ತುಂಬಾನೇ ಗಗನಕ್ಕೇರಿದೆ. ಆದ್ರೆ ತುಂಬಾ ಜನಕ್ಕೆ ಪಾಪ ಈ ಬಂಗಾರದವನ್ನ ಖರೀದಿ ಮಾಡ್ಲಿಕ್ಕೆ ಎಲ್ಲರಿಗೂ ಕಷ್ಟನೇ ಅಂತ, ನನಗೆ ಮಾತ್ರ ಕಷ್ಟ ಅಂತ ಹೇಳ್ತಿಲ್ಲ. ಸೊ ಎಲ್ಲರಿಗೂ ಕೂಡ ಬಂಗಾರವನ್ನ ಖರೀದಿ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಗ್ರಾಮಿನ ಬೆಲೆ 8,000 ಹತ್ರ ತಲುಪಿದೆ ಅಂತಾನೆ ಹೇಳ್ಬೋದು. ಈಗ ಮದುವೆ ಮಾಡ್ಬೇಕಾದ್ರೆ ಹೆಣ್ಣು ಮಗು ಆದ್ರೆ ಬಂಗಾರವನ್ನ ತಗೋಬೇಕು, ಕಿವಿ ತಗೋಬೇಕು, ಸರ ತಗೋಬೇಕು, ಸಾಕಷ್ಟು ಹೆಣ್ಮಕ್ಳಿಗೆ ಆಸೆಗಳಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಅದೇ ತರ ಗಂಡ್ ಮಕ್ಳಾದ್ರೆ ಅವರಿಗೂ ಕೂಡ ಸಾಕಷ್ಟು ಆಸೆಗಳಿರುತ್ತೆ. ಆದ್ರೆ ಬಂಗಾರದ ಬೆಲೆ ಏರಿಕೆ ಆಗಿರೋದು ಸಾಕಷ್ಟು ಜನರಿಗೆ ಬೇಸರ ತಂದಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಗೆ ಏರಿಕೆ ಆಗಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ಅಥವಾ ಕಡಿಮೆ ಆಗ್ಬೇಕಾ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದ್ರೆ ನನ್ನ ಪ್ರಕಾರ ಬಂಗಾರದ ರೇಟ್ ಇಳಿಕೆ ಆಗ್ಬೇಕು ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ಬಟ್ ನಿಮ್ಗೆ ಹೇಗೆ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ. ಯಾಕಂದ್ರೆ 4 ಜನಕ್ಕೆ ಹೆಲ್ಪ್ಫುಲ್ ಆಗ್ಬೇಕು. ತುಂಬಾನೇ ಕಷ್ಟ ಬಂಗಾರದ ರೇಟು. ನೀವೆಲ್ಲರೂ ನೋಡಿರ್ತೀರ, ನೀವು ಸ್ಕೂಲಿಗೆ ಹೋಗೋ ಟೈಮಲ್ಲೆಲ್ಲ ತುಂಬಾನೇ ಕಡಿಮೆ ಇರುತ್ತೆ ಬಂಗಾರದ ರೇಟು. ಬಟ್ ಈಗಂತೂ ತುಂಬಾನೇ ಹೈ ಆಗಿದೆ. ಆದ್ರೆ ನಮ್ಗಿಂತ ಸ್ವಲ್ಪ ಏಜ್ ಆದವ್ರಿಗೆ ಅವ್ರಿಗೆ ಇನ್ನೂ ಕೂಡ ಕಡಿಮೆ ಅನ್ಸುತ್ತೆ. ಬಟ್ ನಮ್ಗೆ ನಾವು ನೋಡಿದಾಗ ಸ್ವಲ್ಪ ಮಟ್ಟಿಗೆ ಇರುತ್ತೆ, ಈಗ ನೋಡಿದ್ರೆ ಇನ್ನೂ ಡಬಲ್ ಆಗಿರುತ್ತೆ. ಸೊ ತುಂಬಾನೇ ಶಾಕ್ ಅನ್ಸುತ್ತೆ ನಮ್ಗಂತೂ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋ ಅಭಿಪ್ರಾಯವನ್ನು ತಿಳಿಸ್ಕೊಡಿ. ನನ್ನ ಪ್ರಕಾರ ಬಂಗಾರದ ರೇಟ್ ಸ್ವಲ್ಪ ಮಟ್ಟಿಗೆ ಇಳಿಬೇಕು, ಎಲ್ಲರಿಗೂ ಸಹಾಯ ಆಗ್ಬೇಕು ಅನ್ನೋದು ನನ್ನ ಒಪಿನಿಯನ್. ಒಂದು ನೀವು ಸಹಾಯ ಆಗ್ಬೇಕು ಅಂದ್ರೆ 1,000 2,000 ಇರ್ಬೇಕಾ ಗ್ರಾಮಿಗೆ ಅನ್ನೋದಲ್ಲ, ಒಂದು 8,000ದ ಹತ್ರ ಇದೆ ಅಂದರೆ ಸ್ವಲ್ಪ ಮುಂಚೆ ಇದ್ದಾಗೆ 6,000ನೋ 5,000ನೋ ಇದ್ದರೆ ತುಂಬಾ ಸಹಾಯ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್ ಸ್ನೇಹಿತರೆ. ಸೊ ನೆಕ್ಸ್ಟು ಕೇಂದ್ರ ಸರ್ಕಾರದಿಂದ ಕೂಡ ಮಹಿಳೆಯರಿಗೆ 2,500 ಹಣವನ್ನು ಕೊಡಬೇಕು ಅಂತ ಈಗಾಗಲೇ ಕೇಂದ್ರ ಸರ್ಕಾರದಿಂದ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇಲ್ಲಿ ಮಹಿಳೆಯರಿಗೆ ಅಂದರೆ ಇಲ್ಲಿ ನೀವು ನೋಡ್ಬೋದು, ರಾಜ್ಯದಲ್ಲಿ ಬರುವಂಥ ಯೋಜನೆಗಳೇನೆಂದರೆ ಆ ಸರ್ಕಾರ ಇರುವವರೆಗೂ ಯೋಜನೆಗಳನ್ನು ಕಂಟಿನ್ಯೂ ಮಾಡ್ತಾರೆ. ಕೆಲವರು ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು, ಕೆಲವರು ಅದನ್ನು ಸ್ಟಾಪ್ ಕೂಡ ಮಾಡ್ಬೋದು. ಈಗ ಉದಾಹರಣೆಗೆ ಗೃಹಲಕ್ಷ್ಮಿ ಯೋಜನೆ, ಈಗ ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಖಂಡಿತ ಡೆಫಿನೆಟ್ಲಿ ಈಗ ಗೃಹಲಕ್ಷ್ಮಿ ಯೋಜನೆ ಕಂಟಿನ್ಯೂ ಆಗಿರುತ್ತೆ. ಮುಂದೆ ಬೇರೆ ಸರ್ಕಾರ ಬಂತೆ ಅಂದರೆ ಅದನ್ನು ಕ್ಯಾನ್ಸಲ್ ಕೂಡ ಮಾಡ್ಬೋದು. ಯಾಕಂದರೆ ಅದು ಅವರಿಗೆ ಯಾವ ರೀತಿ ಅವಶ್ಯಕತೆ ಇರುತ್ತೋ ಆ ರೀತಿಯಾಗಿ ಅವರ ಎಲ್ಲ ಪ್ಲ್ಯಾನ್ಗಳನ್ನು ನೋಡಿಬಿಟ್ಟು ಅದನ್ನು ಕಂಟಿನ್ಯೂ ಮಾಡ್ತಾರೆ. ಬಟ್ ಕಾಂಗ್ರೆಸ್ ಸರ್ಕಾರ ಈಗ ಅದನ್ನು ನಡೆಸ್ಕೊಂಡು ಹೋಗ್ತಿದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಇರೋ ತನಕ ಗ್ಯಾರಂಟಿ ಇರುತ್ತೆ. ಆದರೆ ಕೇಂದ್ರದಲ್ಲಿ ಬರುವಂಥ ಯೋಜನೆಗಳ ಹಾಗಲ್ಲ, ಎಲ್ಲವೂ ಕೂಡ ಕಂಟಿನ್ಯೂ ಆಗಿರುತ್ತೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಒಂದು ಹೊಸ ನಿರ್ಧಾರವನ್ನು ಮಾಡಿದ್ದಾರೆ, ಮಹಿಳೆಯರಿಗೋಸ್ಕರ ಪ್ರತಿ ತಿಂಗಳು 2,500 ಕೊಡುವಂತಹ ಯೋಜನೆ. ಆ ಯೋಜನೆ ಆದಷ್ಟು ಬೇಗ ಜಾರಿಗೆ ಬರಲಿ ಅಂತ ನಾನು ಅನ್ಕೊಂತೀನಿ. ಅದರ ಜೊತೆಗೆ ಈ ಯೋಜನೆಯಲ್ಲಿ ಮಹಿಳೆಯರಿಗೋಸ್ಕರನೇ ಮಾಡಿರುವಂಥದ್ದು. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಇನ್ನು ಸರ್ಕಾರ ಸ್ಪಷ್ಟೀಕರಣವನ್ನು ಕೊಟ್ಟಿಲ್ಲ. ಆದರೆ ಯೋಜನೆಗಳಿಗೆ ಅರ್ಜಿಯನ್ನು ಹಾಕಲಿಕ್ಕೂ ಕೂಡ ತೀರ್ಮಾನವನ್ನು ಮಾಡಿಲ್ಲ. ಆದರೆ ಯೋಜನೆಯನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಕೇಂದ್ರ ಸರ್ಕಾರದಿಂದ ತೀರ್ಮಾನವನ್ನು ಮಾಡಿದ್ದಾರೆ. ಕೇಂದ್ರದಿಂದ ಬರುವಂಥ ಯೋಜನೆಗಳು ಎಲ್ಲವೂ ಕೂಡ ಗ್ಯಾರಂಟಿ ಇರುತ್ತೆ. ಅದೇ ರೀತಿಯಾಗಿ ಸದ್ಯದಲ್ಲಿ ಯೋಜನೆ ಕೂಡ ಬಿಡುಗಡೆ ಆಗುತ್ತೆ. ಇದರಿಂದ ನಿಮಗೆ ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನಿಮಗೆ 2,500 ಪ್ಲಸ್ 2,000 ಸಿಗೋದ್ರಿಂದ ಉಪಯೋಗ ಆಗತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ತುಂಬಾ ಇಂಪಾರ್ಟೆಂಟ್. ಹಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.